ಮಹಾದೇವ್ ಮಹಾದೇವ್ ಮಹಾದೇವ್,
ಹರ ಹರ ಗಂಗೆ.
ಹರ್ ಹರ್ ಗಂಗೆ, ಹರ್ ಹರ್ ಗಂಗೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಹರ ಹರ ಮಹಾದೇವ್.
आप लोगों से हाथ जोड़कर गर्व निवेदन है, भाइयों बहनों माताएं, सभी को ईश्वरीय संदेश है, भगवान साकार में आ चुके हैं।
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರ ಹರ ಮಹಾದೇವ್.
ಬಂಧುಗಳೇ, ತಾವೇನೀಗ ನೋಡ್ತಾ ಇದ್ದೀರಿ, ಇದು ಯಮುನಾ ನದಿ ತೀರ. ಈ ಯಮುನಾ ನದಿ ತೀರದಿಂದ ನಾವು ಈಗ ತ್ರಿವೇಣಿ ಸಂಗಮದ ಕಡೆಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಬೋಟ್ನಲ್ಲಿ ಸಂಗಮ, ತ್ರಿವೇಣಿ ಸಂಗಮಕ್ಕೆ ನಾವು ಬೋಟ್ ಮುಖಾಂತರ ಹೋಗ್ಲಿಕ್ಕೆ ಹೊರಟಿದ್ದೇವೆ. ಭಟ್ಕಳದಿಂದ ಬಂದಂತ ಮೂವತ್ತಾರು ಜನ. ಹಾಗೆ ಜಗದೀಶ್ ಬಂದ್ಯಾ? ದೋಣಿಗೆ ಬಂದೆಲ್ಲ? ಹಾಯ್. ಈಗ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದೇವೆ. ಭಟ್ಕಳದಿಂದ ಬಂದಂತ ನಮ್ಮ ತಂಡದ ಹತ್ತು ಜನ ಇದ್ದಾರೆ. ಬಾಕಿ ಹತ್ತು ಜನ ಬೇರೆ ದೋಣಿಯಲ್ಲಿ ಹೋಗ್ತಾ ಇದ್ದಾರೆ. ಅಷ್ಟು ಮೂವತ್ತಾರು ಜನರಲ್ಲಿ ಒಂದೊಂದು ದೋಣಿಗೆ ಹತ್ತತ್ತು ಜನರ ಮಾತ್ರ ಇವರು ತೆಗೆದುಕೊಂಡು ಹೋಗೋದ್ರಿಂದ, ಉಳಿಸ್ಕೊಂಡು ಹೋಗೋದ್ರಿಂದ ಇಲ್ಲಿ ಸಮಸ್ಯೆ ಆಯಿತು. ಹಾಗಾಗಿ ಬೇರೆ ಬೇರೆ ತಂಡದ ಮಾಡಿ ಅವರು ಹೋಗ್ತಾ ಇದ್ದಾರೆ.
अड्डी लगा के साधा तो बोट वो हो ना पाई होता। संगम चल रहे हैं, अभी दस मिनट लगेगा वहाँ पहुँचते। जब संगम पहुँच जाएंगे तो बताएंगे कि ये संगम आ गया।
Okay, thank you. वो टीवी में आ- आएगा, हमारे कर्नाटक में सब जगह में आएगा। ये ये टीवी चैनल वाले हैं।
ಬಂಧುಗಳೇ, ಭಟ್ಕಳದಿಂದ ಬಂದಂತ ಹತ್ತು ಜನ ನನ್ನೊಂದಿಗೆ ಈಗ ದೋಣಿಯಲ್ಲಿ ಸಂಗಮಕ್ಕೆ ಹೋಗ್ತಾ ಇದ್ದೇವೆ, ತ್ರಿವೇಣಿ ಸಂಗಮಕ್ಕೆ. ಈಗ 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 ತಾನೇ ಇಲ್ಲಿಂದ ಹೊರಟಿದ್ದೇವೆ. ನಾಲ್ಕು ಕಿಲೋಮೀಟರ್ ದೂರ ಈಗ ಈ ರೀತಿ ತುಂಬಿ ತುಳುಕುವಂತ ಗಂಗಾ ಮಾತೆಯ ಮಡಿಲಿನಲ್ಲಿ ಈ ಚಿಕ್ಕ ದೋಣಿಯಲ್ಲಿ ನಾವು ಸಾಕ್ತಾ ಇದ್ದೇವೆ. ನೋಡಿದ್ರೆ ಭಯ ಆಗ್ತದೆ, ಆದ್ರೆ ನಾವು ಎಲ್ಲ ಭಯವನ್ನು ಬಿಟ್ಟು ಆ ತಾಯಿಯ ಮೇಲೆ ಭಾರ ಹಾಕಿ ಹೊರಟಿದ್ದೇವೆ. ಆ ಗಂಗಾ ಮಾತೆಯನ್ನು ನಂಬಿ ಹೊರಟಿದ್ದೇವೆ. ಯಾಕೆಂದ್ರೆ ಭಯ ಯಾಕೆ ಅಂದ್ರೆ ತುಂಬಾ ಚಿಕ್ಕ ದೋಣಿ, ಅವ್ರ ನಾವಿಕರು ತುಂಬಾ ಗಡ್ಬಡಿ ಮಾಡ್ತಾರೆ, ಯಾಕೆಂದ್ರೆ ತುಂಬಾ ರಸ್ ಇದೆ. ಹಾಗಾಗಿ ನೋಡ್ಬೋದು, ತುಂಬಾ ಆಳ ಇದೆ ಇಲ್ಲಿ. ಕೋಟ್ಯಾಂತರ ಜನ ಇಲ್ಲಿಗೆ ಒಂದೇ ಬಾರಿ ಆಗಮಿಸಿದ್ದಾರೆ. ಹಾಗಾಗಿ ಎಲ್ಲ ನೋಡಿದ್ರಲ್ಲಿ ದೋಣಿಯೋ ದೋಣಿ, ಜನರೋ ಜನ. ಈ ಒಂದು ಸಂಗಮದ ಸ್ನಾನ ನಮ್ಮ ಜನ್ಮದಲ್ಲಿ ಸಿಗ್ತದೆ ಅನ್ನುವಂಥದ್ದು ಗೊತ್ತಿರಲಿಲ್ಲ. ಈ ಆ ಸಂದರ್ಭ ಇನ್ನೇನು ಕೆಲವೇ ಕ್ಷಣದಲ್ಲಿ ಬರ್ತಾ ಇದೆ.
बंद करवा दीजिए।
ಓ ಬೋಟಿ ಬೋಟ್ ಪಡ್ಕಂತೈತಿ ಇಲ್ಲಿ.
ಹರ ಹರ ಗಂಗೆ, ಹರ ಹರ ಗಂಗೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಈ ದಿನ ತ್ರಿವೇಣಿ ಸಂಗಮದಲ್ಲಿ ಕೋಟಿ ಕೋಟಿ ಜನ ಇದ್ದಾರೆ. ತಾವು ದೃಶ್ಯದಲ್ಲಿ ನೋಡ್ಬೋದು, ಕೋಟಿ ಕೋಟಿ ಜನ ಈ ಒಂದು ಪುಣ್ಯ ಸ್ನಾನಕ್ಕೆ ಈ ರೀತಿ ದೋಣಿಯಲ್ಲಿ ಸಾಕ್ತಾ ಇದ್ದಾರೆ. ತಾವು ದೂರದಲ್ಲಿ ನೋಡ್ಬೋದು, ಟೆಂಟ್ ಅನ್ನ ತಾವು ನೋಡ್ಬೋದು. ಎಂತಹ ಒಂದು ಅದ್ಭುತವಾದ ವ್ಯವಸ್ಥೆಯನ್ನ ಮೋದಿಜಿ ಮತ್ತು ಯೋಗಿಜಿ ಅವರು ಮಾಡಿದ್ದಾರೆ ಅಂದ್ರೆ ಇದನ್ನ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಅದ್ಭುತವಾದ ವ್ಯವಸ್ಥೆಯನ್ನ ಇಲ್ಲಿಯ ಸರ್ಕಾರ, ಇಲ್ಲಿಯ ಘನ ಸರ್ಕಾರ, ಮೋದಿಜಿಯ ಸರ್ಕಾರ ಮಾಡಿದೆ. ಇದನ್ನ ನಾವು ಯಾವ ರೀತಿ ವರ್ಣನೆ ಮಾಡ್ಬೇಕು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಅದ್ಭುತವಾದ ತಯಾರಿ. ಆ ನೋಡ್ಲಿಕ್ಕೆ ಕಣ್ಣು ನಮ್ಮ ನಮ್ಮೊಟ್ಟಿಗೆ ಬಂದಂತ ಯಾತ್ರಾರ್ಥಿಗಳು ಹೇಳ್ತಾ ಇದ್ದಾರೆ, ಈ ದೃಶ್ಯವನ್ನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲುಗೋದಿಲ್ಲ ಅಂತ ಹೇಳಿ. ಖಂಡಿತವಾಗೂ ನಾವೆಲ್ಲ ಇಲ್ಲಿ ಈ ಈ ತ್ರಿವೇಣಿ ಸಂಗಮದಲ್ಲಿ ನೂರ ನಲವತ್ನಾಲ್ಕು ವರ್ಷಕ್ಕೆ ಬರುವಂತ ಈ ಒಂದು ಸ್ನಾ ಪುಣ್ಯ ಸ್ನಾನವನ್ನು ಮಾಡಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅನ್ನುವಂಥ ಮಾತಿದೆ. ಈಗ ನಾವು ನೋಡ್ತಿರುವುದೇ ಇದೇ ಸ್ವರ್ಗ. ನಮ್ಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆಯಲ್ಲೋ ಆ ಭಗವಂತನಿಗೆ ಗೊತ್ತು. ಆದ್ರೆ ಈಗ ನಾವೇನು ಇಲ್ಲಿ ದೃಶ್ಯವನ್ನ ನೋಡ್ತಾ ಇದ್ದೇವೆ, ಇದು ನಾವು ನಮ್ಮ ಜೀವನದಲ್ಲಿ ನಾವು ನೋಡಿದಂತ ಸ್ವರ್ಗ ಇದು. ಆ ಖಂಡಿತ ಸ್ವರ್ಗ ಧರೆಗೆಳೆದು ಬಂದದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ.
ಈ ದೃಶ್ಯ ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗ್ತಿಲ್ಲ. ನಾನು ಈ ಭಾರತ ಭೂಮಿಯಲ್ಲಿ ಹುಟ್ಟಿದ್ದು ಸಾರ್ಥಕವಾಯ್ತು. ಈ ಪುನರ್ಜನ್ಮ ಅಂತಿದ್ರೆ ಈ ಭೂಮಿಯಲ್ಲೇ ಹುಟ್ಟಬೇಕು ನಾನು.
ಇದಾವೇನ?
ತುಂಬಾ ಖುಷಿ ಆಗ್ತಿದೆ. ಇಷ್ಟೆಲ್ಲ ಜನಸಂಖ್ಯೆ ಸೇರ್ತದೆ, ನಾವು ಹೇಗೆ ಹೋಗ್ಬಾರ್ದು ಅಂತ ವಿಚಾರ ಮಾಡ್ತೀವಿ.
ಹಾ,
ಆದ್ರೆ ಇಲ್ಲಿ ಬಂದು ನೋಡಿದವಾಗ ಯಾವ ಆಯಾಸನೂ ಇಲ್ಲ, ಚಳಿನೂ ಇಲ್ಲ,
ಈಗ ಸಣ್ಣ ದೋಣಿಯಲ್ಲಿದ್ದೀರಿ, ಐವತ್ ನಲವತ್ತಡಿ ಮೇಲ್ಪಟ್ಟು ನೀರಿದೆ, ತಮ್ಗೇನಾದ್ರೂ ಭಯ ಇದೆಯಾ?
ಖಂಡಿತ ಭಯ.
ಏನು ಭಯ ಇಲ್ಲ, ಏನು ಭಯ ಇಲ್ಲ.
ಇಲ್ಲ ಇಲ್ಲ.
ನಾನು ಸಂಪೂರ್ಣ ವಿಶ್ವಾಸದಿಂದ ನೀರಿನಲ್ಲಿ ಮುಳುಗಿ ಸ್ನಾನ ಮಾಡ್ಕೊಂಡು ಖುಷಿಯಿಂದ ಬರ್ತಾ ಇದ್ದೇನೆ.
ನೇರ ತ್ರಿವೇಣಿ ಸಂಗಮಕ್ಕೆ ಸ್ನಾನಕ್ಕೆ ಹೋದ್ದು ತುಂಬಾ ಖುಷಿ ಆಯ್ತಲ್ಲ?
ಖುಷಿ ಆಯ್ತು.
ಹಾ.
ಸರ್, ಸನಾತನ ಸನಾತನ ಧರ್ಮದ ಧರ್ಮದ ಪ್ರತೀಕ ಇದು. ಅವಿಸ್ಮರಣೀಯ ಆ, ಸನ್ನಿವೇಶ ಇದು.
ಹ್ಮ್ ತಾವು ಈಗ ತಾವು ಹಿಂದೆ ಹೇಳ್ತಾ ಇದ್ರಿ ನನ್ನ ಹತ್ರ, ಹನ್ನೊಂದು ರಾಷ್ಟ್ರಗಳಿಗೆ ತಾನು ತಾನು ತನ್ನ ಮನೆಯವ್ರು ಕರ್ಕೊಂಡು ಹೋಗಿದ್ದೆ, ಇಂಥ ಅದ್ಭುತ ಸನ್ನಿವೇಶ ನನ್ಗೆಲ್ಲೂ ನೋಡ್ಲಿಕ್ಕೆ ಸಿಗ್ಲಿಲ್ಲ ಅಂತಿದ್ರಿ, ಅದ್ರ ಬಗ್ಗೆ ಅಂತ ಹೇಳಿ.
ಇದನ್ನ ನಾವು ಮರೀಲಿಕ್ಕಾಗಲ್ಲ. ನಾ ಖಂಡಿತ ಹ್ಮ್, ಸರ್, ನಾವು ಈಗ ಭಾರತ ಆಲ್ ಇಂಡಿಯಾ ಟೂರು ಮಾಡಿದ್ದೇವೆ ಹಾಗೂ ಹನ್ನೊಂದು ರಾಷ್ಟ್ರಗಳ ಟೂರ್ ಮಾಡಿದ್ರು. ಆ ರಮಣೀಯವಾದ ದೃಶ್ಯಗಳನ್ನು ಮತ್ತು ಎಂತೆಂಥ ಸಂದರ್ಭಗಳನ್ನು ನಾವು ನೋಡಿದ್ರು. ಈ ಒಂದು ಸಂತೋಷ, ತೃಪ್ತಿ ಅದ್ಭುತವಾದ ದೃಶ್ಯ ಇದೆ. ಇಂತಹ ಒಂದು ತೃಪ್ತಿ ನಮಗೆ ಸಿಕ್ಕಿರ್ಲಿಲ್ಲ, ನೆಮ್ಮದಿ ಸಿಕ್ಕಿರ್ಲಿಲ್ಲ. ಇದು ಖಂಡಿತ ನಾವು ಭಾರತದಲ್ಲಿ ಹುಟ್ಟಿ ಹುಟ್ಟಿದ್ದು ಪುಣ್ಯ ಮಾಡಿದ್ದೇವೆ ಅಂತ ತಿಳ್ಕೊತಾ ಇದ್ದೇವೆ.
ಇದು ಇದು ಸನಾತನ ಶಕ್ತಿ ಅಂತ ಅನಿಸ್ತಾ ಇದೆಯಾ?
ಸಾರ್ಥಕವಾಯಿತು ಈ ಒಂದು ಯಾ ಖಂಡಿತ
ಸನಾತನ ಸಂಗಮ ಅಂತ ಹೇಳ್ ಹೇಳ್ಬಹುದು.
ಖಂಡಿತ ಖಂಡಿತ ಖಂಡಿತ
ಹಾ
ಎರಡು ಮಾತೇ ಇಲ್ಲ, ಮಾತೇ
ಹಾ
ಹ್ಮ್
ಇಲ್ಲ. ನಾನು ಈ ಭರತ ಭೂಮಿಯಲ್ಲಿ ಹುಟ್ಟಿ ಸನಾತನ ಧರ್ಮದಲ್ಲಿ ಅದ್ರಲ್ಲೂ ಹುಟ್ಟಲಿಕ್ಕೆ ಸಾರ್ಥಕವಾಯ್ತು.
ಅದ ಮುಂದಿನ ಜನ್ಮ ಅಂತಿದ್ರೆ ಈ ಪವಿತ್ರವಾದ ಸನಾತನ ಹಿಂದೂ ಧರ್ಮದಲ್ಲೇ ಹುಟ್ಟಬೇಕು ಅಂತ ಆಸೆ ಅಲ್ವಾ?
ಖಂಡಿತ ಖಂಡಿತ
ಖಂಡಿತವಾಗಿಯೂ
ಆ ಏನಾದ್ರೂ ಮುಂದಿನ ಜನ್ಮ ಅಂತಿದ್ರೆ ಈ
ಖಂಡಿತವಾಗಿ ಇದೆ.
ಧರ್ಮದಲ್ಲೇ
ಈ ಹಿಂದೂ ಧರ್ಮ ಪವಿತ್ರ ಸನಾತನ ಇದು ಸಾವಿರ ಸಾವಿರ ಒಂದ್ ಕೆಲವು ಸಂಸ್ಕೃತಿ ಒಂದೋ ಎರಡು ದಾಳಿಗೆ ನಾಶ ಆಗಿ ಹೋಗಿದೆ, ಹೇಳ ಹೆಸರಿಲ್ಲದೆ ಹೋಗಿದೆ.
ಈ ಈ
ಆದರೆ ಈ ಸನಾತನ ಹಿಂದೂ ಧರ್ಮ ಸಾವಿರ ಸಾವಿರ ಆಕ್ರಮಣಗಳನ್ನು ಎದುರಿಸಿ ಇವತ್ತು ಎಷ್ಟು ಗಟ್ಟಿಯಾಗಿ ನಿಂತಿದೆ. ಈಗ ನಾವು ನೋಡ್ತಿರುವುದೇ ಸಾಕ್ಷಿ. ಈ ಒಂದು ಈ ಸನಾತನ ಧರ್ಮದ ತಾಕತ್ತು ಇಲ್ಲಿ ಬಂದವರಿಗೆ ನೋಡಿದ್ರೆ ಗೊತ್ತಾಗ್ತದೆ. ಎಲ್ಲೋ ಕೂತ್ಕೊಂಡು ಕತೆ ಹೇಳುವವರಿಗೆ ಇದ್ರ ಬೆಲೆ ಗೊತ್ತಾಗೋದಿಲ್ಲ. ನಮಗೆ ಇಲ್ಲಿ ಬಂದು ಸ್ನಾನ ಮಾಡೋದ್ರಿಂದ ನಮಗೆ ಏನು ಸಿಗ್ಬೇಕೋ ಎಲ್ಲವೂ ನಮಗೆ ಸಿಕ್ತು ಅನ್ನುವಂಥ ಭಾವನೆ ನಮ್ದು ಅಲ್ವಾ?
ತೃಪ್ತಿ ಇದೆ.
ಆ ತೃಪ್ತಿ ಇದೆ. ಇಡೀ ಜೀವಮಾನದಲ್ಲಿ ಈ ಒಂದು ಸನ್ನಿವೇಶ ನಮ್ಮ ನೆನಪಿನ ಆಳದಿಂದ ಮರೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ತಮ್ಮ ಅನಿಸಿಕೆ ಅದ್ರ ಬಗ್ಗೆ?
ಈ ಒಂದು ಈ ಒಂದು ಧರ್ಮವನ್ನು ಉಳಿಸ್ಲಿಕ್ಕೆ ಪ್ರತಿಯೊಬ್ಬರು ಹಿಂದೂ ಹಿಂದೂಗಳ ಶ್ರಮಿಸಬೇಕಾಗಿ ಎಲ್ಲರಲ್ಲೂ ವಿನಂತಿಸುತ್ತೇನೆ.
ಹ್ಮ್ ಮತ್ತೆ ಇನ್ನೊಂದು ಅಂದ್ರೆ ನಮ್ಮ ದೇಶದಲ್ಲಿರುವಂತ ಘನ ಸರ್ಕಾರ ಸದೃಢ ನಾಯಕನ ಕೈಯಲ್ಲಿ ದೇಶ ಇದೆ.
ಹೌದು.
ಹಾಗೆ ಈ ರಾಜ್ಯ ಯು ಪಿ uttrpradesh ಕೂಡ ಒಬ್ಬ ಯೋಗಿಯ ಕೈಯಲ್ಲಿ ಇದೆ. ಅದು ಅವರು ಕೂಡ ಒಬ್ಬ ಸನ್ಯಾಸಿ, ಅವರಿಗೆ ಯಾವುದೇ ಆಸೆ ಇಲ್ಲ. ಹಾಗಾಗಿ ಇಂಥ ಒಂದು ಅದ್ಭುತ ಈ ಒಂದು ಸನ್ನಿವೇಶವನ್ನ ಭೂಮಿಯಲ್ಲಿ ಒಂದು ಸ್ವರ್ಗ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಹುದು ಅಲ್ಲ?
ಅವರಿಗೂ ಅವರಿಗೂ ಹಾಗೂ ಇದಕ್ಕಾಗಿ ಶ್ರಮಿಸಿದ ಪ್ರತಿಯೊಬ್ಬರಿಗೂ ನಾವು
ಹ್ಮ್
ಧನ್ಯವಾದ ಹೇಳಿ.
ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ.
ನಾವು ಯಾತ್ರಿಕರಾಗಿ ಅವರಿಗೆ ಆ
ಧನ್ಯವಾದಗಳು.
ಹಾ,
ಒಟ್ಟು ಇದೆ
ಇಂಥ ಇಂಥವರ ಆಳ್ವಿಕೆ ಇನ್ನು ನೂರ್ಕಾಲ ಇಂಥ ಆಳ್ವಿಕೆ ಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ.
ಖಂಡಿತ.
ಈ ಒಂದು ಈ ಒಂದು ಶ್ರೇಯಸ್ಸು ನಮ್ಮ ಪ್ರಧಾನಿಯವರಾದ ಮೋದಿಜಿ ಮತ್ತು ನಮ್ಮ ಯೋಗಿಜಿ ಅವರಿಗೆ ಸಲ್ಲುತ್ತೆ, ಸಲ್ಲಲೇಬೇಕು.
ಸಲ್ಲಲೇಬೇಕು. ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್,
ಹರ ಹರ ಗಂಗೆ, ಹರ ಹರ ಗಂಗೆ,
ಘರ್ ಘರ್ ಗಂಗೆ, ಘರ್ ಘರ್ ಹರ ಹರ ಮಹಾದೇವ.
ಹರ ಗಂಗೆ.
ಹರ ಹರ ಮಹಾದೇವ, ಹರ ಹರ ಮಹಾದೇವ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.